ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ ತಗೋಬೇಕು ಅಂತ ನಿಮಗೆ ಆಸಕ್ತಿ ಇದೆ, ಸೊ ನಮ್ಮ ಒಂದು clinic RR nagar ದಲ್ಲಿ ಓಪನ್ ಆಗಿದೆ. ಸೊ ಸಲೂನ್ ಮತ್ತೆ clinic. ಸೊ ಖಂಡಿತವಾಗ್ಲೂ ನೀವು RR Nagar ಸುತ್ತಮುತ್ತ ಇದ್ದೀರಾ ಅಥವಾ ಬೆಂಗಳೂರಲ್ಲಿ ಇದ್ದೀರಾ, ಒಂದೊಳ್ಳೆ ಸ್ಕಿನ್ clinicಗೆ ವಿಸಿಟ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ನಮ್ಮ ಒಂದು clinicಅಲ್ಲಿ ಈ ಒಂದು ಮಂತ್ ಎಂಡ್ವರೆಗೂ ಫಿಫ್ಟಿ ಪರ್ಸೆಂಟ್ ಆಫರ್ ಹಾಗೆ ಸ್ಕಿನ್ ಟ್ರೀಟ್ಮೆಂಟ್ ಮೇಲೆ ಆಫರ್ ನಡೀತಾ ಇದೆ. ಸೊ ನಿಮಗೆ ಸನ್ ಟ್ಯಾನ್ ಆಗಿದ್ರೆ, ಆಕ್ನಿ, ಆಕ್ನಿ ಮಾರ್ಕ್ಸ್, ಬಂಗು ಇದ್ರೆ, ಪಿಗ್ಮೆಂಟೇಷನ್ ಇದ್ರೆ, ಅಥವಾ ಅಂಡರ್ ಆರ್ಮ್ಸ್ ಅಲ್ಲಿ ತುಂಬಾ ಡಾರ್ಕ್ನಿಂಗ್ ಇದೆ, ಅಥವಾ ನೆಕ್ ಏರಿಯಾನಲ್ಲಿ ಡಾರ್ಕ್ನಿಂಗ್ ಇದೆ, ಅಥವಾ ನಿಮ್ಮ ಸ್ಕಿನ್ ವೈಟ್ನಿಂಗ್ ಆಗಬೇಕು, ಬ್ರೈಟ್ನಿಂಗ್ ಆಗಬೇಕು, and and laser hair reduction ಬೇಕು. ಸೊ ಪ್ರತಿ ಸತಿನೂ ನಿಮ್ಮ ಒಂದು ವ್ಯಾಕ್ಸಿಂಗ್ ರೇಸರ್ನ ಮಾಡಿ ನಿಮಗೆ ತುಂಬಾ ಬೋರ್ ಆಗಿದೆ ಅಂದ್ರೆ, if you want to switch for laser hair reduction, so ಖಂಡಿತವಾಗ್ಲೂ ನೀವು ಲೇಸರ್ ಟ್ರೀಟ್ಮೆಂಟು ಕೂಡ ತಗೋಬಹುದು. ಸೊ ನಿಮಗೆ ಓಪನ್ ಪೋರ್ಸ್ ಇದೆ, ಎಲ್ಲ ರೀತಿಯ ಸ್ಕಿನ್ ಇಶ್ಯೂಸ್ ಇದೆ, ಅಲರ್ಜೀಸ್ ಇದೆ, ಎಲ್ಲ ರೀತಿಯ ಒಂದು ಸ್ಕಿನ್ ಟ್ರೀಟ್ಮೆಂಟ್ ನಮ್ಮ ಒಂದು clinicಅಲ್ಲಿ ಲಭ್ಯ ಇದೆ ಅಂತ ಹೇಳ್ಬೋದು. ಸೊ ನಮ್ಮ ಒಂದು clinic RR Nagarದಲ್ಲಿದೆ. ಸೊ RR Nagarಕ್ಕೆ ಬರೋದಕ್ಕೆ ನಿಮಗೆ ಇಂಟ್ರೆಸ್ಟ್ ಇದೆ ಅಂತಂದ್ರೆ ಖಂಡಿತವಾಗ್ಲೂ ಬರ್ಬೋದು. ಸೊ ಸ್ಕಿನ್ ಕನ್ಸಲ್ಟೇಷನ್ ಫ್ರೀ ಆಗಿರುತ್ತೆ. ಸೊ ಟ್ರೀಟ್ಮೆಂಟ್ ಮತ್ತೆ ಮೆಡಿಸಿನ್ಗೆ ನೀವು ಪೇ ಮಾಡಬೇಕಾಗತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಏನಂತ ಅಂದ್ರೆ ಗೈಸ್ ನೋಡಿ, ನನ್ ನಮ್ಮ ಒಂದು clinicಅಲ್ಲಿ ಇವಾಗ ಫಿಫ್ಟಿ ಪರ್ಸೆಂಟ್ ಆಫರ್ ಹಾಗೆ ನಡೀತಾ ಇದೆ, ಬರೀ ಈ ಒಂದು ಮಂತ್ ಮಾತ್ರ. ಸೊ ಪದೇ ಪದೇ ಯಾಕೆ ಹೇಳ್ತಾ ಇದ್ದೇನೆಂದ್ರೆ ತುಂಬಾ ಜನ ಅದು ಕನ್ಫ್ಯೂಸ್ ಮಾಡ್ಕೋತಾ ಇದ್ದೀರಾ. ಫಿಫ್ಟಿ ಪರ್ಸೆಂಟ್ ಅಂದಿದ ತಕ್ಷಣ ಒನ್ ಫೈವ್ ಫೈವ್ ಜೀರೋ ಅಂತ. So five zero percent offer ನಡೀತಾ ಇದೆ. ಓಕೆ, ಸೊ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಸೊ ಆ್ಯಂಡ್ ಡೈರೆಕ್ಟಾಗಿ ಟ್ಯಾರೋ ರೀಡಿಂಗ್ ಕೇಳಬೇಕು ಅಂದ್ರೂ ಕೂಡ ನೀವು ನಮ್ಮ clinicಗೆ ವಿಸಿಟ್ ಮಾಡ್ಬೋದು. ಸೊ ಇದು same address. So any time ನಾನು clinicಅಲ್ಲೇ ಇರ್ತೀನಿ. ಸೊ ನಮ್ಮ ಒಂದು clinic Saturday ಸಂಡೇನೂ ಕೂಡ ಓಪನ್ ಇರುತ್ತೆ. ಸೊ ಪ್ರತಿದಿನನೂ ಓಪನ್ ಇರುತ್ತೆ ಅಂತ ಹೇಳ್ತೀನಿ. ಸೊ ಟೈಮಿಂಗ್ಸ್ ಬಂದು ಟೆನ್ ತರ್ಟಿ ಇಂದ ಏಟ್ ಏಟ್ ಓ ಕ್ಲಾಕ್ವರೆಗೂ ನಮ್ಮ ಒಂದು clinic and salon open ಇರುತ್ತೆ. ನಿಮ್ಮ ಒಂದು ಸ್ಕಿನ್, ನಿಮ್ಮ ಹೇರ್ ಇಂಪ್ರೂವ್ ಮಾಡ್ಕೋಬೇಕು ಅಥವಾ ನಿಮಗೆ ಕೆರಾಟಿನ್, ಬೋಟಾಕ್ಸ್, ನ್ಯಾನೋಪ್ಲಾಸ್ಟಿಯಾ ಟ್ರೀಟ್ಮೆಂಟ್ಸ್ ಬೇಕು ನಿಮ್ಮ ಹೇರ್ಗೆ ಅಂದ್ರೂ ಕೂಡ, ಸೊ ನಮ್ಮ ಒಂದು ಸ್ಕಿನ್ clinicಗೆ ವಿಸಿಟ್ ಮಾಡಿ. ಹೇರ್ ಆ್ಯಂಡ್ ಸಲೂನ್ ಸರ್ವಿಸಸ್ ನಾವು ಪ್ರೊವೈಡ್ ಮಾಡ್ತೀವಿ. ಪ್ರತಿಯೊಂದು ಸರ್ವಿಸ್ ಮೇಲೂ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತೆ ಅಂದರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ರ, ಅಥವಾ ಆಲ್ರೆಡಿ ಮ್ಯಾರೇಜ್ ಆಗಿದೆ ಅಂತ ಅಂದ್ರೆ ಈ ಒಂದು ವಿಡಿಯೋ is for you ಅಂತ ನಾನು ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಕರೆಂಟ್ಲಿ ಅವ್ರು ಏನ್ ಯೋಚನೆಗಳಲ್ಲಿದ್ದಾರೆ, ಅವರ ಫೀಲಿಂಗ್ಸ್ ಏನು, ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಅವರು ಏನೆಲ್ಲ ಆಕ್ಷನ್ ತಗೊಳ್ತಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay guys, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಪಾರ್ಟ್ನರ್ ಯಾವೆಲ್ಲ ಬದಲಾವಣೆಗಳನ್ನ ನಿಮ್ಮ ಕನೆಕ್ಷನ್ ಅಲ್ಲಿ ತರ್ತಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay okay bottom of the card Page of Pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಪೇಜ್ ಆಫ್ ಪೆಂಟಿಕಲ್ಸ್ ಇದೆ bottom of the card. Okay, and I have Nine of Wand, Five of Pentacles, wow, World card ಇದೆ, and Ten of Cups and Three of Wands. Okay okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಖಂಡಿತವಾಗ್ಲೂ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಪಾರ್ಟ್ನರ್, ಸೊ ಖಂಡಿತವಾಗ್ಲೂ ಅವರು ನಿಮ್ಮ ಪ್ರೀತಿನಲ್ಲಿ ಪ್ರತಿ ದಿನಾನೂ ಕೂಡ ಬೀಳ್ತಾ ಇದ್ದಾರೆ ಅಂತ ಬರ್ತಾ ಇದೆ. So this person is deeply madly in love with you ಅಂತ ನಾನು ಹೇಳ್ಬೋದು. ಯಾಕೆಂತ ಅಂದ್ರೆ ವರ್ಲ್ಡ್ ಇದೆ, ಸೊ ಅವರ ಇಡೀ ಸರ್ವಸ್ವನೇ ನೀವಾಗಿದ್ದೀರಾ. ಅಂಡ್ ಪ್ರತಿ ಕ್ಷಣ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲನೂ ಕೂಡ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ, ಸಂತೋಷ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಮೇ ಬಿ ಎಲ್ಲೋ ಒಂದು ಕಡೆ ನೀವು ಅವ್ರಿಗೆ ಏನ್ ಪ್ರೀತಿ ಕೊಡ್ತಾ ಇದ್ದೀರಾ, ಪ್ರೀತಿ ತೋರಿಸ್ತಾ ಇದ್ದೀರಾ, ಏನ್ ಕೇರ್ ಮಾಡ್ತಾ ಇದ್ದೀರಾ, ಅಥವಾ ನೀವೇನ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. So for the first time ಅವರ ಲೈಫ್ ಅಲ್ಲಿ ಯಾರೊಬ್ಬ ವ್ಯಕ್ತಿ ಔಟ್ ಆಫ್ the ಫ್ಯಾಮಿಲಿನಲ್ಲಿ ಯಾ ಬಿಟ್ಟು ಒಂದು ವ್ಯಕ್ತಿ ಅವ್ರಿಗೋಸ್ಕರ ಇಷ್ಟು ಕಷ್ಟಪಟ್ಟು ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ನೋಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ, ಕೇರ್ ಮಾಡ್ತಿದ್ದಾರೆ, ನನ್ಗೋಸ್ಕರ ಒಂದು ಜೀವ ಮಿಡಿತಾ ಇದೆ, ನನ್ಗೋಸ್ಕರ ಒಂದು ಜೀವ ಯಾರಾದ್ರೂ ಇದೆ ನನ್ನ ಒಂದು ಲೈಫಲ್ಲಿ ನನ್ನ ಪಾಲಿಗೆ ಅಂತ ಅಂದ್ರೆ ಅದು ನೀವು ಮಾತ್ರ ಅವರ ಲೈಫಲ್ಲಿ ಇರೋದು ಅಂತ ನಾನು ಹೇಳ್ತೀನಿ. ಸೊ ಅವರ ಕಷ್ಟ ಅಂತ ಬಂದಾಗ ಪ್ರತಿ ಕ್ಷಣನೂ ಕೂಡ ಅವ್ರಿಗೆ ಯೋಚನೆ ಬರೋದೇ ನೀವು. ಸೊ ನನ್ನ ವ್ಯಕ್ತಿ ಕಾಲ್ ಮಾಡ್ಬೇಕು, ನನ್ನ ವ್ಯಕ್ತಿಗೆ ನನ್ನ ವಿಚಾರಗಳಲ್ಲಿ ಏನ್ ನಡೀತಾ ಇದೆ ಎಲ್ಲನೂ ಕೂಡ ಹೇಳ್ಕೋಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಇವತ್ತು ಅವ್ರಿಗಿದೆ ಅಂತ ಅಂದ್ರೆ ಅವರ ಲೈಫಲ್ಲಿ ಇವತ್ತೊಂದು ಕಾನ್ಫಿಡೆಂಟ್ ಆಗಿದ್ದಾರೆ, ಒಂದು ಸ್ಟ್ರಾಂಗ್ ಆಗಿದ್ದಾರೆ ಅಂದ್ರೆ ಓನ್ಲಿ because of you ಅಂತ ಹೇಳ್ಬೋದು. ಯಾಕೆಂತ ಅಂದ್ರೆ ಸೊ ಪ್ರತಿ ಕ್ಷಣನೂ ಕೂಡ ಅವರ ಲೈಫಲ್ಲಿ ಅವರು ಫೇಲ್ಯೂರ್ಸ್ ನ ನೋಡಿದ್ದಾರೆ, ತುಂಬಾನೇ ಅವರು ಕಷ್ಟಪಡೋದನ್ನ ನೋಡಿದ್ದಾರೆ, ಹಾರ್ಟ್ ಬ್ರೇಕ್ ಆಗಿರೋದನ್ನ ನೋಡಿದ್ದಾರೆ, ನಂಬಿಕೆ ದ್ರೋಹ ನೋಡಿದ್ದಾರೆ. ಬಟ್ ನೀವು ಅವರ ಲೈಫಲ್ಲಿ ಬಂದ್ಮೇಲೆ ಖಂಡಿತವಾಗ್ಲೂ ಕೂಡ ಅದೆಲ್ಲಾನು ಕೂಡ ಅವರ ಜೀವನದಲ್ಲಿ ಯಾವ್ದು ಲೆಕ್ಕಕ್ಕಿಲ್ಲ. ಸೊ ಇದೆಲ್ಲ ಆಗಿರೋದು ಒಳ್ಳೇದಕ್ಕೆ, ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಬಂದಿರೋದು ಬರೋದಕ್ಕೇನೆ ಅದೆಲ್ಲಾನು ಕೂಡ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ನನ್ನ ಜೀವನದಲ್ಲಿ ಆಗಿರ್ಬೋದೇನೋ, ಅದೆಲ್ಲ ಒಂದು ಕಹಿ ಘಟನೆಗಳನ್ನ ನೆನ್ಸ್ಕೊಂಡಾಗೆಲ್ಲ ಇವತ್ತು ಅವರ ಒಂದು ಖುಷಿಯನ್ನ ನೋಡ್ತಿದ್ದಾರೆ. ಇವತ್ತು ನಿಮ್ಮನ್ನ ನೋಡ್ದಾಗೆಲ್ಲ ಅವ್ರಿಗೆ ಖುಷಿ ಆಗತ್ತೆ, ಆನಂದ ಆಗತ್ತೆ. ಯಾಕೆಂತಂದ್ರೆ ನೀವು ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ನೀವು ಅವ್ರನ್ನ ಜಡ್ಜ್ ಮಾಡಲ್ಲ, ಅಥವಾ ಎಂಥದ್ದೇ ಒಂದು ವಿಚಾರ ಇರ್ಲಿ ಅವರು ನಿಮ್ಮ ಹತ್ರ ಇವತ್ತು ಹೇಳ್ತಿದ್ದಾರೆ, ಹೇಳ್ಕೊತಿದ್ದಾರೆ ಅಂದ್ರೆ ನಿಮ್ಮ ಒಂದು ಫ್ರೀಡಮ್, ನೀವೆಷ್ಟು ಅವ್ರಿಗೆ ಫ್ರೀಡಮ್ ಕೊಟ್ಟಿದ್ರ, ನೀವೆಷ್ಟು ಜಡ್ಜ್ಮೆಂಟ್ ಅಲ್ಲಿ ಇರೋದಿಲ್ಲ. ಸೊ ನೀವು ಅವ್ರನ್ನ ಜಡ್ಜ್ ಮಾಡಲ್ಲ. ಸೊ ಈ ರೀತಿ ತಪ್ಪು ಮಾಡಿದೀನಿ ಅಂತ ಹೇಳಿದ್ರು ಕೂಡ ಆ ತಪ್ಪನ್ನ ಯಾವ ತರ ಆಯ್ತು, ಹೇಗಾಯ್ತು ಅಂತ ಪ್ರಾಪರ್ ಆಗಿ ತಿಳ್ಕೊಳ್ದೆ ನೀವು ಯಾರ ಬಗ್ಗೆನೂ ಹಗುರವಾಗಿ ಮಾತಾಡೋದಿಲ್ಲ. ಈ ಕ್ಯಾರೆಕ್ಟರ್ ನಿಮ್ಮ ನಿಮ್ಮಲ್ಲಿ ಅವ್ರಿಗೆ ತುಂಬಾ ಇಷ್ಟ ಆಗತ್ತೆ. ಸೊ ಇವತ್ತು ಅವ್ರು ಏನೇ ಆಗಿರ್ಬೋದು ಅವರ ಜೀವನದಲ್ಲಿ, it's only because of you. ಅವ್ರಿಗೂ ಕೂಡ ರಿಯಲೈಸ್ ಆಗ್ತಾ ಇದೆ, ನನ್ನ ವ್ಯಕ್ತಿ ನನಗೋಸ್ಕರ ಎಷ್ಟು ಮಟ್ಟಿಗೆ ಸಪೋರ್ಟ್ ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ. ಸೊ ಅವರ ಮನೆಯವರೇ ಒಂದು ಕಾಲದಲ್ಲಿ ಅವ್ರನ್ನ ಕೈ ಬಿಟ್ಟು ಹೋಗ್ಬಿಟ್ಟಿದ್ರು. ಸೊ ಇವತ್ತು ಅವರ ಕೈನ ಇವತ್ತು ನೀವು ಮಾತ್ರ ಹಿಡಿದಿದ್ರೆ ಇಷ್ಟು ವರ್ಷಗಳ ಕಾಲ. ಸೊ ಇದನ್ನೆಲ್ಲಾನು ನೋಡಿದಾಗ ನನ್ನ ಒಂದು ಜೀವನದಲ್ಲಿ ನನ್ನ ಲೈಫಲ್ಲಿ ಏನೇ ಕಳ್ಕೊಂಡಿದ್ರು ಕೂಡ ನಾನು ಅದನ್ನ ರಿಗ್ರೆಟ್ ಮಾಡಲ್ಲ. ಬಟ್ ಈ ಒಂದು ವ್ಯಕ್ತಿನ ನಾನು ಕಳ್ಕೊಂಡ್ರೆ ನನ್ನ ಇಡೀ ಜೀವನನೇ ಸರ್ವನಾಶ ಆಗ್ಬಿಡುತ್ತೆ. ಇದು ಅವ್ರಿಗೆ ಯೋಚನೆಗಳು ಬರ್ತಾ ಇದೆ. ಸೊ ಟೆನ್ ಆಫ್ ಕಪ್ಸ್ ಇದೆ. ಸೊ ನಿಮ್ಮ ಜೊತೆಗೆ ಆದಷ್ಟು ಇನ್ನು ಯಾರು ಫ್ಯಾಮಿಲಿ ಆಗಿಲ್ಲ, ಮದ್ವೆ ಆಗಿಲ್ಲ, within the next ten months ಅಥವಾ ಒನ್ ಇಯರ್ ಒಳಗಡೆ ನಿಮ್ಮನ್ನ ಮ್ಯಾರೇಜ್ ಮಾಡ್ಕೋತಾರೆ. ಆದಷ್ಟು ಬೇಗ ಮ್ಯಾರೇಜ್ ಆಗ್ಬೇಕು, ಸಂಸಾರ ಸ್ಟಾರ್ಟ್ ಮಾಡ್ಬೇಕು, ಒಂದು ಫ್ಯಾಮಿಲಿ ಮಾಡ್ಕೋಬೇಕು ನಿಮ್ಮ ಜೊತೆಗೆ. ಸೊ ವೆಕೇಶನ್ ಹೋಗ್ಬೇಕು ಅಥವಾ ತುಂಬಾನೇ ಟ್ರಾವೆಲಿಂಗ್ ಮಾಡ್ಬೇಕು ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಅಂತ ತುಂಬಾನೇ ಪ್ಲಾನ್ ಮಾಡ್ತಿದ್ದಾರೆ. ಸೊ ತುಂಬಾ ದಿನಗಳಾಗ್ತಾ ಇದೆ ನಿಮ್ಮಿಬ್ರು ಸರಿಯಾಗಿ ಮೀಟ್ ಮಾಡಿ, ಡಿಸ್ಕಸ್ ಮಾಡಿ ಅಥವಾ ಟೈಮ್ ಸ್ಪೆಂಡ್ ಮಾಡಿ ಒಟ್ಟಿಗೆ ತುಂಬಾ ತಿಂಗಳುಗಳಾಗ್ತಾ ಇದೆ, ಅಥವಾ more than it been eight months, seven months, six months ಈ ರೀತಿ ಇರ್ಬೋದು. ಸೊ ನಿಮ್ಮ ವ್ಯಕ್ತಿಗೆ ಅನಿಸ್ತಾ ಇದೆ, ನನ್ನ ವ್ಯಕ್ತಿಗೆ ನಾನು ಟೈಮ್ ಕೊಡ್ತಲ್ಲ, ನಾನು ಯಾವಾಗ್ಲೂ ಕರಿಯರ್ ಅಲ್ಲಿ ಬ್ಯುಸಿ ಇದ್ದೀನಿ, ನನ್ನ ಫ್ಯಾಮಿಲಿ ಪ್ರಾಬ್ಲಮ್ಸ್ ಅಲ್ಲಿ ಬ್ಯುಸಿ ಇದ್ದೀನಿ, ನಾನೊಂದು ಸ್ಟಕ್ ಎನರ್ಜಿನಲ್ಲಿ ಇದ್ದೀನಿ, ಆ ಒಂದು ವ್ಯಕ್ತಿಗೋಸ್ಕರ ನಾನು ಏನು ಇಲ್ಲಿ ಮಾಡ್ತಾ ಇಲ್ಲ, ಆ ಒಂದು ವ್ಯಕ್ತಿನೇ ನನ್ಗೆಲ್ಲಾನು ಮಾಡ್ತಿದ್ದಾರೆ. ಸೊ ಈ ಒಂದು ಋಣ ನಾನು ಯಾವತ್ತಿಗೂ ತೀರ್ಸಕ್ ಆಗೋದಿಲ್ಲ. ಸೊ ಈ ಒಂದು ಋಣದಿಂದನೇ ನೀವಿಬ್ರು ಭೇಟಿ ಮಾಡಿದಿರ ಅನ್ನೋದು ಒಂದು ಸ್ಟ್ರಾಂಗ್ ಆಗಿ ಅವರು ಬಿಲೀವ್ ಮಾಡ್ತಾರೆ. So definitely this person is having lots of feelings and emotions. So mixed feelings ಇದೆ. ಒಂದ್ಸತಿ ಅವ್ರಿಗೆ ನಿಮ್ಮನ್ನ ನೋಡಿದಾಗ ತುಂಬಾನೇ ಎಮೋಷನಲ್ ಆಗ್ತಾರೆ, ಖುಷಿ ಆಗುತ್ತೆ. ಇದು ಬ್ಲೆಂಡ್ ಆಫ್ ಎಮೋಷನ್ಸ್ ನಿಮ್ಮ ನೆನ್ಸ್ಕೊಂಡಾಗ ಬರುತ್ತೆ. ಯಾಕಂತಂದ್ರೆ ಅವ್ರಿಗೋಸ್ಕರ ನೀವು ಎಷ್ಟು ಕಷ್ಟ ಪಡ್ತಾ ಇದ್ರ, ಕಾಂಪ್ರಮೈಸ್ ಮಾಡ್ಕೊಂಡಿದ್ರ, ಸ್ಯಾಕ್ರಿಫೈಸ್ ಮಾಡಿದಿರಾ. ಸೊ ಒಂದು ಟೈಮ್ ಅಲ್ಲಿ ಅವ್ರ ಲೈಫ್ ಅಲ್ಲಿ ಏನು ಕೂಡ ಇರ್ಲಿಲ್ಲ. ಸೊ ನೀವು ಅವ್ರ ಲೈಫ್ ಅಲ್ಲಿ ಪ್ರತಿಯೊಂದನ್ನು ಕೂಡ ಕೊಟ್ಟಿದ್ರಿ. ಸೊ ಇದನ್ನೆಲ್ಲ ನೋಡಿದಾಗ ಎಷ್ಟು ಮಟ್ಟಿಗೆ ನನ್ನ ವ್ಯಕ್ತಿನ ನಾನು ಗ್ರಾಂಟೆಡ್ ಆಗಿ ತಗೊಂಡಿದ್ದೀನಿ. ಸೊ ಟೈಮ್ಸ್ ಅವರು ನೀವು ಕಾಲ್ ಮಾಡಿದ್ರು, ಮೆಸೇಜ್ ಮಾಡಿದ್ರು ಅವ್ರು ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ, ಅಥವಾ ಬಿಡು ಇವಳಿಗೆ ಯಾವಾಗ್ಲೂ ಮಾಡಿದ್ರಾಯ್ತು, ಇವನಿಗೆ ಆಮೇಲೆ ಮಾಡಿದ್ರಾಯ್ತು ಅಂತ ಈ ಒಂದ್ ವ್ಯಕ್ತಿ ನೆಗ್ಲಿಜೆನ್ಸು ಮಾಡಿದ್ದಾರೆ. ಸೊ ಇವತ್ತು ಅದನ್ನೆಲ್ಲ ನೋಡಿದಾಗ ತುಂಬಾನೇ ಬೇಜಾರಾಗತ್ತೆ, ಹರ್ಟ್ ಆಗತ್ತೆ, ಪೇನ್ ಆಗತ್ತೆ. ಸೊ ಇದನ್ನೆಲ್ಲ ನಾನು ಮಾಡಬಾರ್ದಾಗಿತ್ತು, ನನ್ನ ವ್ಯಕ್ತಿಗೆ ನಾನು ತುಂಬಾ ಪ್ರೀತಿ ಮಾಡ್ಬೇಕು, ಅವ್ರು ಎಷ್ಟು ಪ್ರೀತಿ ಮಾಡ್ತಾರೋ ಅದೇ ರೀತಿ ನಾನು ಪ್ರೀತಿ ಕೊಡ್ಬೇಕು. ಸೊ ಇಲ್ಲಿ ನಿಮ್ಮ ವ್ಯಕ್ತಿಗೆ ಏನ್ ಅನ್ಸ್ತಾ ಇದೆ ಅಂದ್ರೆ, ನಿಮ್ಮ ಡ್ರೀಮ್ಸ್ಗೆ ಆಧಾರ ಆಗ್ಬೇಕು, ನಿಮ್ಮ ಡ್ರೀಮ್ಸ್ಗೆ ವಿಂಗ್ಸ್ ಆಗ್ಬೇಕು ಅಂತ ಅವ್ರಿಗೆ ಅನಿಸ್ತಾ ಇದೆ. ಸೊ ನಿಮಗೆ ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷಗಳ ಕಾಲ ಅವ್ರಿಗೆ ನೀವ್ ಹೆಲ್ಪ್ ಮಾಡಿದ್ರ, ಸಪೋರ್ಟ್ ಮಾಡಿದ್ರ, ಇವತ್ತು ಅವರು ಅನ್ಕೋತಾ ಇದಾರೆ ನನ್ನ ವ್ಯಕ್ತಿಗೆ ಇನ್ನು ಮುಂದೆ ಅವ್ರ ಲೈಫಲ್ಲಿ ಏನ್ ಆಗ್ಬೇಕು ಅಂತ ಅವ್ರು ಅನ್ಕೊಂಡಿರ್ತಾರೆ, ಅದಕ್ಕೆ ನಾನು ಸಪೋರ್ಟ್ ಮಾಡ್ಬೇಕು, ಹೆಲ್ಪ್ ಮಾಡ್ಬೇಕು, ಅವ್ರಿಗೆ ನಾನು ಇವತ್ತು ಇನ್ನು ಮೇಲೆ ಬೆನ್ನೆಲುಬಾಗಿರ್ಬೇಕು ಅನ್ನೋದು ಅವರು ಯೋಚನೆ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಕೂಡ ಗೊತ್ತಿರ್ಲಿಲ್ಲ ನನ್ನ ಜೀವನದಲ್ಲಿ ಇಷ್ಟೆಲ್ಲ ನನ್ನ ಲೈಫ್ ಟರ್ನ್ ಆಗತ್ತೆ, ಒಂದು ಬ್ಯೂಟಿಫುಲ್ ಆಗಿ ಒಂದು ಲವ್ ಸ್ಟೋರಿ ನನಗೆ ಸಿಗತ್ತೆ ಅಂತ ಅವ್ರು ಅನ್ಕೊಂಡೇ ಇರ್ಲಿಲ್ಲ. ಅವ್ರು ಅನ್ಕೋತಾರೆ ಇದೆಲ್ಲ ಡಿವೈನ್ ಪ್ಲಾನಿಂಗ್ ಅಂತ. ಸೊ ನೀವು ಅವ್ರ ಲೈಫಲ್ಲಿ ಸಿಕ್ಕಿರೋದೇ ಒಂದು ಡಿವೈನ್ ಇಂಟರ್ವೆನ್ಷನ್ ಇಂದ. ಸೊ ದೇವ್ರು ಕಳ್ಸಿರುವಂತ ವ್ಯಕ್ತಿ, ದೇವ್ರು ಮಾಡಿರುವಂತ ರಿಲೇಶನ್ಶಿಪ್ ಅಂತ ಅವ್ರಿಗೆ ಅನ್ಸುತ್ತಾ ಇದೆ. ತುಂಬಾ ಬ್ಲೈಂಡ್ ಆಗಿ ಒಬ್ಬ ವ್ಯಕ್ತಿ ಯಾರಾದ್ರೂ ಅವ್ರ ಲೈಫ್ ಅಲ್ಲಿ ಒಬ್ರನ್ನ ನಂಬಿಕೆ ಇಟ್ಟಿದಾರ ಅಂದ್ರೆ that is you ಅಂತ ನಾನು ಹೇಳ್ಬೋದು. ಅಂಡ್ ಇಲ್ಲಿ ತುಂಬಾನೇ ಮಿಸ್ಸಿಂಗ್ ಎನರ್ಜೀಸ್ ಇದೆ. ನಿಮ್ಮಿಬ್ರು ಒಬ್ರಿಗೊಬ್ರಿಗೋಸ್ಕರ ಇಟ್ಟಿರುವಂತ ನಂಬಿಕೆ ಆಗಿರ್ಬೋದು, ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು. ಸೊ ನಿಮ್ಮಿಬ್ರ ಮಧ್ಯೆ ತುಂಬಾ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ತುಂಬಾನೇ ನಿಮ್ಮ ಒಂದು ಸ್ಟೆಬಿಲಿಟಿ ಇದೆ ಕನೆಕ್ಷನ್ ಅಲ್ಲಿ. ಎಷ್ಟೇ ಕಷ್ಟ ಬಂದ್ರು ಈ ಕನೆಕ್ಷನ್ ಅಲ್ಲಿ ಒಬ್ರು ಬಿಟ್ಕೊಡಲ್ಲ, ಇಬ್ರು ಕೂಡ ಒಂದು ಒಂದು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೋಗ್ತಾ ಇರ್ತಾರೆ ಲೈಫ್ ಅಲ್ಲಿ. ಅಂಡ್ ಎಲ್ಲೂ ಕೂಡ ಪಾಸ್ಟ್ ಅಲ್ಲಿ ಆಗಿರೋದನ್ನ ನೀವಿಬ್ರು ಎತ್ತಾಡೋದಿಲ್ಲ, ಅಥವಾ ಪಾಸ್ಟ್ ಅಲ್ಲಿ ನೀನ್ ಹಿಂಗ ಅಂದೆ, ನಾನ್ ಹಿಂಗ ಅಂದೆ, ಅದು ಜಗಳ ಆಯ್ತು, ಇದೆಲ್ಲ ಯಾವ್ದು ನೀವಿಬ್ರು ಮಾತಾಡಲ್ಲ. ಅಲ್ಲಿಂದ ಅಲ್ಲಿಗೆ ಬಿಟ್ಟು ನೀವು ಮುಂದೆ ಹೋಗ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿದಾಗ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಮೇನ್ ಆಗಿ ಬೇಕಾಗಿರೋದೇ ಪ್ರೀತಿ. ಇಲ್ಲಿ ತುಂಬಾ ಪ್ರೀತಿ ಸ್ಟ್ರಾಂಗ್ ಆಗಿದೆ ನಿಮ್ಮಿಬ್ರು ಮಧ್ಯ. ಸೊ ನಿಮ್ಮಂತ ಪ್ರೀತಿನ ಡೆಫಿನೆಟ್ಲಿ ದೇವರು ಉಳಿಸ್ಕೊಡ್ತಾನೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ತುಂಬಾನೇ ಫಿಯರ್ ಇದೆ ನಿಮ್ಮ ವ್ಯಕ್ತಿಗೆ, ನೀವೆಲ್ ಬಿಟ್ಟು ಹೋಗ್ತೀರಾ ಅಥವಾ ಕನೆಕ್ಷನ್ ಅಲ್ಲಿ ಯಾರೆಲ್ಲ ಬಂದು ದೂರ ಮಾಡ್ಬಿಡ್ತಾರೆ. ಸೊ ಇದೆಲ್ಲ ಅವ್ರಿಗೆ ಭಯ ಇದೆ. ಬಟ್ ಈ ಒಂದು ವ್ಯಕ್ತಿಗೆ at the same time they have trust on you. So ನನ್ನ ವ್ಯಕ್ತಿ ಯಾರ ಮಾತು ಕೇಳೋರಲ್ಲ, ನನ್ನ ವ್ಯಕ್ತಿ ನನ್ನ ಇಷ್ಟ ಪಟ್ಟಿದ್ದಾರೆ, ಇಷ್ಟ ಪಟ್ಟಿದ್ದಾರೆ ಅನ್ನುವಾಗ ಡೆಫಿನೆಟ್ಲಿ ನನ್ನನ್ನ ಬಿಟ್ಕೊಡಲ್ಲ, ಗಿವ್ ಅಪ್ ಮಾಡಲ್ಲ. ಎಷ್ಟೇ ಕಷ್ಟ ಬಂದ್ರು ಅವರು ನನ್ನ ಜೊತೆಗೆ ಕೈ ಹಿಡ್ಕೊಂಡಿರ್ತಾರೆ. ಸೊ ಯಾರೇ ಬರ್ಲಿ, ಯಾರೇ ದೂರ ಆಗ್ಲಿ, ನನ್ನ ವ್ಯಕ್ತಿ ಮಾತ್ರ ನನ್ನ ಕೈನ ಬಿಟ್ಟು ಹೋಗಲ್ಲ ಅನ್ನೋದು ಅವ್ರಿಗೆ ತುಂಬಾನೇ ಅನಿಸ್ತಾ ಇದೆ. And definitely this person is missing you so much ಅಂತ ಬರ್ತಾ ಇದೆ. ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ ನಿಮ್ಮನ್ನ. ಸೊ ಮೇ ಬಿ ಯಾಕೆ ಅಂತ ಅಂದ್ರೆ ಎಲ್ಲೊಂದ್ ಕಡೆ ನಿಮ್ಮ ವ್ಯಕ್ತಿ ಬೇರೆ ಕಡೆ ಟ್ರಾವೆಲಿಂಗ್ ಮಾಡ್ತಿರ್ಬೋದು, ಪ್ರತಿದಿನಾನು this person is travelling a lot. So ಬೇರೆ ಬೇರೆ ಏರಿಯಾ, ಬೇರೆ ಬೇರೆ ಊರುಗಳಿಗೆಲ್ಲ ಹೋಗ್ತಿರ್ಬೋದು. ಸೊ ಅವರ ಕೆಲ್ಸದ ಮೇಲೆ ಸೊ ನಿಮ್ಗೆ ಇಲ್ಲಿ ಟೈಮ್ ಕೊಡೋದು ಕಡಿಮೆ ಆಗ್ತಾ ಇದೆ. ಎಲ್ಲೊಂದ್ ಕಡೆ ಅವ್ರಿಗೆ ಗೊತ್ತಿದ್ದೆ ನನ್ನ ವ್ಯಕ್ತಿ ಅಪ್ಸೆಟ್ ಆಗ್ತಾ ಇದ್ದಾರೆ, ಬಟ್ ಅವ್ರು ಹೇಳ್ಕೊಳಲ್ಲ. ಸೊ ಪ್ರತಿ ಸತಿನೂ ಕೂಡ ನೀವು ಅವ್ರಿಗೋಸ್ಕರ ಎಲ್ಲಾನು ಮಾಡಿದ್ದೀರಾ. And in the same time ನೀವು ಪ್ರೆಷರ್ ಹಾಕಲ್ಲ ನಿಮ್ಮ ವ್ಯಕ್ತಿಗೆ, ನೀನ್ ಎಲ್ಲಿದ್ಯಾ, ಏನ್ ಮಾಡ್ತಿದ್ಯಾ, ಏನ್ ತಿಂತಾ ಇದೀಯ, ನೀನ್ ಯಾವ ಡ್ರೆಸ್ ಹಾಕಿದ್ಯಾ ಅಂತ ನೀವು ತಲೆ ತಿನ್ನಲ್ಲ. ಅಥವಾ ನೀವು ತುಂಬಾ ಫ್ರೀಡಮ್ ಕೊಟ್ಟಿದ್ದೀರಾ, ನೀನ್ ಏನ್ ಬೇಕಾದ್ರೂ ಮಾಡು, ನನ್ನ ಜೀವನದಲ್ಲಿ ನಾನು ನಿನ್ ಜೊತೆಗಿರ್ತೀನಿ ಅಂತ ನೀವು ಒಂದು ಫ್ರೀಡಮ್ ಕೊಟ್ಟಿದ್ದೀರಾ, ಪ್ರೈವಸಿ ಕೊಟ್ಟಿದ್ದೀರಾ. ತುಂಬಾ ಕಡಿಮೆ ಈ ರೀತಿ ಒಂದು ಪ್ರೀತಿನಲ್ಲಿ ಒಂದು ಫ್ರೀಡಮ್ ಅಂತೂ ಪ್ರೈವಸಿ ಕೊಡೋದು ತುಂಬಾ ಕಡಿಮೆ. ಬಟ್ ಅದನ್ನ ನೀವು ಫಾಲೋ ಮಾಡ್ತಾ ಇದ್ರೆ ಇವತ್ತಿಗೂ ಕೂಡ ಒಂದು ಟೆಕ್ನಾಲಜಿ ಹೋಗ್ತಾ ಇದೆ ಮುಂದೆ. ಬಟ್ ನೀವಿನ್ನು ಓಲ್ಡ್ ರೊಮ್ಯಾಂಟಿಕ್ ಪರ್ಸನ್ ತರ ಇದ್ರೆ ಇದನ್ನೆಲ್ಲ ನೋಡಿದಾಗ this person believe ನೀವೆಷ್ಟು ಟ್ರೆಡಿಷನಲ್ ಅಂಡ್ ಕಲ್ಚರಲ್ ಫ್ಯಾಮಿಲಿಗೆ ಬಿಲಾಂಗ್ ಮಾಡ್ತೀರಾ ಅಂತ. ಸೊ ತುಂಬಾನೇ ಅವ್ರಿಗೆ ಅನ್ಸುತ್ತೆ.
ಮೈ ವ್ಯಕ್ತಿ is like someone unique. So ಒಂದು ಯುನಿಕ್ ಕ್ಯಾರೆಕ್ಟರ್, ಯುನಿಕ್ ವ್ಯಕ್ತಿ ನನ್ನ ಜೀವನದಲ್ಲಿ ಸಿಕ್ಕಿದ್ದಾರೆ. ಸೊ ಇದೆಲ್ಲನೂ ಕೂಡ ದೇವ್ರು ಮಾತ್ರ ಮಾಡೋಕೆ ಸಾಧ್ಯ. ಸೊ ದೇವರೇ ಲೈಕ್ ಯುನೋ ಕಳ್ಸಿರುವಂತ ವ್ಯಕ್ತಿ. ನಾನು ತುಂಬಾ ಅದೃಷ್ಟ ಮಾಡ್ತೀನಿ ನನ್ನ ವ್ಯಕ್ತಿನ ಪಡ್ಕೊಳೋದಕ್ಕೆ ಅಂತ ತುಂಬಾನೇ ಅನಿಸ್ತಾ ಇರುತ್ತೆ. ಸೊ ತ್ರೀ ಆಫ್ ವಾಂಡ್ಸ್ ಇದೆ. This person is missing your touch, missing your person. ಅಂದ್ರೆ ಡೈರೆಕ್ಟ್ ಆಗಿ ನಿಮ್ಮನ್ನ ನೋಡೋದು, ಮಾತಾಡ್ಸೋದು, ಟೈಮ್ ಸ್ಪೆಂಡ್ ಮಾಡೋದು, ನಿಮ್ಮನ್ನ ಟಚ್ ಮಾಡೋದು, ನಿಮ್ಮನ್ನ ಹಗ್ ಮಾಡೋದು ಎಲ್ಲಾನು ಮಿಸ್ ಮಾಡ್ಕೋತಿದ್ದಾರೆ. This person is missing you very much ಅಂತ ಬರ್ತಾ ಇದೆ. ಅಟ್ the next ಯಾವ ತರ ಆಕ್ಷನ್ ತಗೊಳ್ತಾರೆ ಅನ್ನೋದಾದ್ರೆ, ಯಾರೆಲ್ಲ ಇನ್ನು ಮದ್ವೆ ಆಗಿಲ್ಲ, ಆದಷ್ಟು ಬೇಗ ನಿಮ್ಮನ್ನ ಮದ್ವೆ ಮಾಡ್ಕೋತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ, ಟೈಮ್ ಕೊಡ್ತಾರೆ ಅಂಡ್ ನಿಮ್ಮ ಜೊತೆಗೆ ಪ್ರೀತಿನಲ್ಲಿ ಸೆಟಲ್ ಆಗ್ಬಿಡ್ತಾರೆ. ಅಂಡ್ ಖಂಡಿತವಾಗ್ಲೂ ಅವರು ನಿಮ್ಮನ್ನ ಮೇ ಬಿ ಎಲ್ಲೊಂದ್ ಕಡೆ ಗ್ರಾಂಟೆಡ್ ಆಗಿ ತಗೋತಾ ಇರ್ಬೋದು ಅಂತ ನಿಮ್ಗೆ ಅನ್ಸ್ತಾ ಇದ್ರೆ ಡೆಫಿನೆಟ್ಲಿ ಅದನ್ನು ಕೂಡ ಸರಿ ಮಾಡ್ಕೋತಾರೆ ಕಮಿಂಗ್ ಡೇಸ್ ಅಲ್ಲಿ ಅಂತ ಹೇಳ್ಬೋದು. So literally this person is in love with you ಅಂತ ಬರ್ತಾ ಇದೆ. ಸೊ ಪ್ರಾಮಾಣಿಕವಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ. ಸೊ ಈ ಪ್ರೀತಿನಲ್ಲಿ ಯಾವ್ದೇ ರೀತಿ ಲೈಕ್ ಯುನೋ ಯಾವುದೇ ರೀತಿ ಮೋಸ ಇಲ್ಲ, ಚೀಟಿಂಗ್ ಇಲ್ಲ. Definitely this person is having lots of trust, lots of happiness in this connection ಅಂತ ಅವ್ರಿಗೆ ಅನಿಸ್ತಾ ಇದೆ. ಸೊ ಅವರು ನಿಮ್ಮನ್ನ ತುಂಬಾ ತುಂಬಾ ಮಿಸ್ ಮಾಡ್ಕೋತಾರೆ, ತುಂಬಾ ಇಷ್ಟಪಡ್ತಾರೆ. ಅಂಡ್ ಖಂಡಿತವಾಗ್ಲೂ this person is not someone who is always express their feelings. ಅವರು ತುಂಬಾ ಇಂಟ್ರೋವರ್ಟ್ ಇರ್ಬೋದು. ಸೊ ಅವರು ಇಷ್ಟೊಂದು ಫ್ರೀ ಆಗಿರೋದೇ ನಿಮ್ಮ ನಿಮ್ಮ ಹತ್ರ. ಸೊ ತುಂಬಾ ಜನ ಅವರ ಫ್ರೆಂಡ್ಸ್ ಆಗಿರ್ಬೋದು, ಅವ್ರ ಫ್ಯಾಮಿಲೀಸ್ ಆಗಿರ್ಬೋದು, ಈವನ್ ಸಿಬ್ಲಿಂಗ್ಸ್ ಹತ್ರನೂ ಅವ್ರು ಅಷ್ಟೊಂದು ಟಚ್ ಅಲ್ಲಿ ಇರೋದಿಲ್ಲ. ಸೊ ನಿಮಗ್ ಮಾತ್ರ ಒಂದು ಆಕ್ಸೆಸಿಬಿಲಿಟಿ ಕೊಟ್ಟಿದ್ದಾರೆ. ನೀವೇನ್ ಬೇಕಾದ್ರೂ ಬೈರಿ, ನೀವೇನ್ ಬೇಕಾದ್ರೂ ಮಾತಾಡಿ, ನೀವೇನ್ ಬೇಕಾದ್ರೂ ಅವ್ರನ್ನ ಕಂಟ್ರೋಲ್ ಮಾಡಿ, ರೆಸ್ಟ್ರಿಕ್ಟ್ ಮಾಡಿ, ಆ ಒಂದು ರೈಟ್ಸ್ ಇರೋದು ನಿಮಗ್ ಮಾತ್ರ ಅನ್ನೋದು ಅವರು ಮೆಂಟಲಿ ಅವ್ರು ಫಿಕ್ಸ್ ಆಗಿದ್ದಾರೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.